ರಾಜಸ್ಥಾನಿ ಡ್ರೆಸ್, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಚಪಾತಿ.
ಹಾಯ್, ಹೆಲೋ, namaste, welcome back to my channel. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೋತೀವಿ. ನಾವು ಆರಾಮದೇವಿ ನೋಡ್ರಿ. ಅಗಡಿ ತೋಟದ ಪಾರ್ಟ್ 1ನ್ನು ಆಲ್ರೆಡಿ ನಾನು ನಿಮ್ಮ ಹತ್ರ ಶೇರ್ ಮಾಡೀನಿ. ಸೊ ಎಲ್ಲರೂ ನೋಡಿರಿ, ಎಲ್ಲರೂ ಸಿಕ್ಕಾಪಟ್ಟೆ ಇಷ್ಟಪಟ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಗೈತಿ ಅಂತನ ಹೇಳಿದ್ರಿ. ಆ್ಯಕ್ಚುಲಿ ಆ ಲಾಗ್ ಇಷ್ಟು ದೊಡ್ಡದಾಗೈತಲ್ಲ, ನನಗೆ ಹಾಗಾಗಿ ಎರಡು ಪಾರ್ಟ್ ಮಾಡಬೇಕಾತು. ಸೊ ಹಾಗಾಗಿ ಒಂದು ಪಾರ್ಟ್ ನಾನು ನಿಮ್ಗೆ ಶೇರ್ ಮಾಡೀನಿ. ಈಗ ನೆಕ್ಸ್ಟ್ ಪಾರ್ಟ್ ಇದ್ರೊಳಗೆ ತೋರ್ಸಾತೀನಿ. ಸೊ ಅಗಡಿ ತೋಟದ ಆಲ್ಮೋಸ್ಟ್ ಎಲ್ಲ ಮೂಮೆಂಟ್ಸನ್ನು ನಾನು ಶೇರ್ ಮಾಡ್ಕೊಳತ್ತೀನಿ. ಸೊ ಹಾಗಾಗಿ ನೀವು ಸ್ಕಿಪ್ ಮಾಡ್ಲಾರ್ದ ವಿಡಿಯೋನ ಫುಲ್ಲ ನೋಡಿ ಸಪೋರ್ಟ್ ಮಾಡಿರಿ.
ಅಂದ್ರೆ ವಿಡಿಯೋ ಮಾಡ್ತೀರಾ?
ಹಾಂ, ಇದನ್ನು ತಗೋ. ಆಗೈತೆ. Variety varieties of food. Chapati ಇನ್ನೊಂದು ಹಾಕ್ಬಿಡ್ರಿ. ಈ ಕಡೆ ಕುಂತ್ಬಿಡ್ತೀವಿ. ಸೊ ನೋಡ್ರಿ, ಇಷ್ಟೆಲ್ಲ ವೆರೈಟೀಸ್ ಫುಡ್ ಕೊಡತ್ತಾರ ಇಲ್ಲಿ. ನೋಡ್ರಿ, ಇವನ್ ತೊಗೊಂಡೋದ ಸ್ವೀಟ್ ಕೋಸಂಬರಿ.
ಅದು ರೊಟ್ಟಿ ತಿನ್ಬರ್ರಿ.
ಹೆಂಗೆ ಮಾಡೋಣ್ರಿ?
ರೊಟ್ಟಿ ತಿನ್ಬರ್ರಿ.
ಕೋಸಂಬರಿ ಎಷ್ಟು ಹಾಕ್ಬಿಡ್ರಿ ಸಾಕು. ಸ್ವೀಟಿಗೆ ಆಮ್ಯಾಗ ಬರ್ತದೆ.
ನೋಡ್ರಿ ಇಲ್ಲಿ ಊಟದಾಗ ವೆರೈಟಿ ಏನೇನೈತಿ. ಪುಟಾಣಿ ಚಟ್ನಿ, ಮೊಸರು, ಸೌತೆಕಾಯಿ, ಕಾಳು ಪಲ್ಯ. ಇದೇನು ಮೊಸರನ್ನ ಇದು? ಏನು ಹುಗ್ಗಿನ? ಅಕ್ಕಿ ಹುಗ್ಗಿ, ಅಕ್ಕಿ ಹುಗ್ಗಿ, ಬದನೆಕಾಯಿ ಪಲ್ಯ. ಇದು ಯಾವ ಪಲ್ಯ? ಹೀರಿಕಾಯಿನಾ? ಹೀರೆಕಾಯಿ ಪಲ್ಯ, ಕೋಸಂಬರಿ, ಮೆಣಸಿನ್ಕಾಯಿ. ಹಾಂ, ಇದು ಜುಣಕ. ಅಂದ್ರೆ ಹಿಟ್ಟಿನ ಪಲ್ಯ ಅಂತಾರೆ. ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಚಪಾತಿ, ಉಪ್ಪಿನಕಾಯಿ, ಮೆಂತ್ಯ ಸೊಪ್ಪು, ಗಿಡ ತಪ್ಪಲ ಅಂತ. ಹ್ಞೂ, ಈ ಉಳ್ಳಾಗಡ್ಡಿ, ಇದು ಯಾವುದೋ ಒಂದು ಚಟ್ನಿ ಐತಿ, ಏನು ಖಾರ ಏನದು, ಮೆಣಸಿನ ಹಿಂಡಿ. ಆಮೇಲೆ ಗೋಧಿ ಹುಗ್ಗಿ ಜೊತೆಗೆ ಹೋಳ್ಗೆ ಖಾಲಿ ಆತು. <laughs> ಹೋಳಿಗೆ ಐತಿ, ಹೋಳಿಗೆ ಖಾಲಿ.
ನನ್ನ ಕಡೆ.
ಬುಜ್ಜ, ಹಾಂ, ಬುಜ್ಜ ಹಿಡ್ಕೊಂಡು ನಾನು ಹೋಳ್ಗೆ, ಹೋಳ್ಗೆ, ತುಪ್ಪ. ಸೊ ಬರೀ ಊಟ ಮಾಡೋಣ. ಇವರು ಬ್ಯಾಡ್ ಬಾಯ್, ಇವನು ಬ್ಯಾಡ್ ಬಾಯ್. ಇವರಿಬ್ರು ಬರೀ ಅನ್ನ ಸಾರು ಹಾಕೊಂಬಂದಾರ. ಈಕಿ ಗುಡ್ ಗರ್ಲ್. ಆಕಿಗೆ ಎಷ್ಟು ಖುಷಿ ಆತು.
ರೊಟ್ಟಿ ಪಲ್ಯ ಯಾರು ತಿಂತಾರೆ?
5 ದಿನ ಫಿಕ್ಸ್.
ವಾವ್ ಬುಜ್ಜ.
9 ದಿನ ಮಾಡ್ಯಾರ.
ಈ ಪುಷ್ಪ ಮಾಡು, ಪುಷ್ಪ. ಇಲ್ಲ ನೋಡು, ಪುಷ್ಪ ಮಾಡು. ಹೆಂಗ? ಏ ಆಕಿಗೆ ತೋರ್ಸ್ ಮಾಡಿ, ಪಟನ್ ತೋರ್ಸ್. ಮಾಡು. ಹಂಗಲ್ಲದು, ಹೆಂಗದು ಹೆಂಗದು? ಅವ ಮಾಡ್ತಾನ, ಅವ ಚಂದ ಮಾಡ್ತಾನ. ಮಾಡು ಬುಜ್ಜಿ, ಪಟ್ಟ ಮಾಡು ಪಟ್ಟ.
ನೋಡ್ರಿ, ಊಟ ಅಂತೂ ಮಾಡಿದ್ವಿ. ಊಟ ಅಂತೂ ಸೂಪರ್ ಅಂದ್ರೆ ಸೂಪರ್ ಇತ್ತು. ಅದು ಉತ್ತರ ಕರ್ನಾಟಕ ಶೈಲಿ ಒಳಗಿತ್ತಲ್ಲ, ಉತ್ತರ ಕರ್ನಾಟಕದ ರುಚಿ ಅದೆಲ್ಲ ನಮಗೂ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರೋದೇ, ಯಾಕಂದ್ರೆ ನಮ್ಮ ಕಡೆ ಊಟನ ಹಿಂಗೆ. ವೆರೈಟಿ ಹೆಂಗೆಲ್ಲ ಇತ್ತು ನೋಡ್ಕೊಂಬಂದ್ರಲ್ಲ. ಸೊ ನೀವು ಒಂದ್ಸರಿ ವಿಸಿಟ್ ಮಾಡಿರಿ. ಅದಾದಮೇಲೆ ಊಟ ಮುಗಿಸ್ಕೊಂಡು ಒಂದು ಸ್ವಲ್ಪ ಹಿಂಗೆ ಮುಂದೆ ಬರೋದ್ರಾಗನ ಈ ಥರ ಎಲ್ಲ ಸೆಟ್ ಮಾಡಿದ್ರು. ಇಲ್ಲೆಲ್ಲ ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತೇಳಿ ಫೋಟೋಶೂಟ್ ಮಾಡ್ಕೊಂಡ್ವಿ.
ಸಮೂಹ ಹಾಕೋದು ಅದ ತಮ್ಮಂದ ಅಲ್ಲ, ನಿಂದ ಹಾಕೋ. ಮಾನು, ನೀ ಹಾಕೋ. We are in Rajasthani dress.
Cute ಅದ. ಸೇಮ್ ಅಕ್ಕಿ.
ಸಮು ಇಲ್ವಾ?
ಸಮ್ರಾಟ್, ಬಾ ಚಿನ್ನಿ ಇಲ್ಲಿ.
ಲಘು ಬಾ, ಪಟ್ಟಣ ಬಾ.
ನೋಡ್ರಿ, ಇಲ್ಲಿ ನಾವೆಲ್ಲರೂ ರಾಜಸ್ಥಾನಿ ಡ್ರೆಸ್ನ ವೇರ್ ಮಾಡೇವಿ. ಹೆಂಗೆ ಕಾಣಕತ್ತೈತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಅದ್ರೊಳಗೂ ಹುಡುಗರು ಎಷ್ಟು ಕ್ಯೂಟ್ ಕ್ಯೂಟ್ ಕಾಣಕತ್ತಾರ, ಏನೋ ಒಂಥರ ಬೇರೆನ ಅನ್ಸಾತಾರ, ಬೇರೆ ಜಗತ್ತಿಗೆ ಬಂದೇವನ ಅಂತ ಅನ್ಸಾತೈತಿ. ಇಲ್ಲಿ ನೋಡ್ರಿ, ಈ ಥರ ಡ್ರೆಸ್ನ ವೇರ್ ಮಾಡಕ್ಕಂತನ ಕೊಡ್ತಾರ ಬಾಡ್ಗಿಗೆ ಅಂಥೇಳಿ. ರಾಜಸ್ಥಾನಿ, ಲಂಬಾನಿ, ಮನಾಲಿ, ಬಾಲಿ, ನೇಪಾಲಿ ಈ ಥರ ಎಲ್ಲ ಡ್ರೆಸ್ಸಸ್ ಇಲ್ಲಿ ಇರ್ತಾವೆ ನೋಡ್ರಿ. ಅಂದ್ರೆ ಅಲ್ಲಿ ಸಂಪ್ರದಾಯದ ಪ್ರಕಾರ ಉಡುಪುಗಳು ಇರ್ತಾವು, ಟ್ರೆಡಿಷ್ನಲ್ ಡ್ರೆಸ್ಸಸ್. ಅದರಲ್ಲಿ ಯಾವುದಾದ್ರೂ ನಾವು ವೇರ್ ಮಾಡ್ಬೋದು. ಇವೆಲ್ಲ ಡ್ರೆಸ್ ಹಾಕೋಬೇಕಂದ್ರೆ ನಾವು ರೆಂಟ್ ಅಮೌಂಟ್ ಕೊಡಬೇಕು. ಅಂದ್ರೆ ಅಮೌಂಟ್ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ, ಟಿಕೆಟ್ ಒಳಗೆ ಇನ್ಕ್ಲೂಡ್ ಆಗೋದಿಲ್ಲ. ಎಷ್ಟು ಅಂತಂದ್ರೆ ಜೆಂಟ್ಸಿಗೆ 50 ರುಪೀಸು, ಲೇಡೀಸಿಗೆ 100 ರುಪೀಸು. ಅಂದ್ರೆ ಹುಡುಗರಿಗೆಲ್ಲ 50 ರುಪೀಸ್, 50 ರೂಪಾಯಿ. ಹುಡುಗಿಯರಿಗೆಲ್ಲ 100 ರೂಪಾಯಿ ಇರುತ್ತೆ. ಯಾವುದಾದ್ರೂ ಡ್ರೆಸ್ ವೇರ್ ಮಾಡಿ ಫೋಟೋಶೂಟ್ ಮಾಡ್ಕೋಬೋದು. ನಾವು ಹಂಗೆ ಫೋಟೋಶೂಟು ಮಾಡ್ಕೊಂಡ್ವಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಾಡ್ಕೊಂಡ್ವಿ. ಅದ್ರ ಜೊತೆಗೆ ರೀಲ್ಸು ಮಾಡ್ಕೊಂಡ್ವಿ. ನೋಡ್ರಿ, ನಮ್ಮ ರಾಜಸ್ಥಾನಿ ಲುಕ್ ಹೆಂಗೆ ಅನಿಸ್ತ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ.
ಹಿಂಗೆ ವಿಡಿಯೋ ಮಾಡತ್ತೀನಿ. ಕ್ಯಾಪ್ ಹಾಕೊಂಬ. ಹಾಕ್ರಿ ಯಾವ್ದಾರ. ಏ, ಹಾಕ್ಲಪ್ಪ. ನೋಡ್ರಿ ಹೆಂಗೆ ಬರತ್ತನ್ ರಾಜ್ಕುಮಾರ. ನೀರು Rain dance ಅಂತಂದ್ರೆ ಜಿಗ್ದಾಡತ್ತಿದ್ದ, ಒಲ್ಲೆ ಒಲ್ಲೆ ಅಂತ ಅಳಾಕುಂತಿದ್ದ. ಅದ ಸ್ವಿಮ್ಮಿಂಗ್ ಪೂಲ್ನ್ಯಾಗ ಮಸ್ತ್ ಬಿಟ್ಟು ಬರಾಕ ತಯಾರಿದ್ದಿರ್ಕಿಲ್ಲ. ಆ ರೈನ್ ಡ್ಯಾನ್ಸಿಗೆ ಮ್ಯಾಗ ನೀರು ಕಣ್ಣಿಗೆ ಗಿಣ್ಣಿಗೆಲ್ಲ ಬಡಿತಾವ ಅಂತೇಳಿ ಒಲ್ಲೆ ಒಲ್ಲೆ ಅಂತ ಅಳಾತಿದ್ದ. ಈಗ ಹೆಂಗೆ ಬರತ್ತ ನೋಡ್ರಿ ರಾಜ್ಕುಮಾರ್. ಸಮು, ನೀರು ತಿಂದು ಚುಮರಿ.
Welcome. ಚಾ, ಚುರ್ಮರಿ ಅಂದ್ರೆ ಗಿರ್ಮಿಟ್.
ಈವ್ನಿಂಗ್ ಸ್ನ್ಯಾಕ್ಸು ಕೊಡ್ತಾರೆ ನೋಡ್ರಿ ಇಲ್ಲಿ. ಆ್ಯಕ್ಚುಲಿ ನಾವೇ ಲೇಟ್ ಮಾಡಿದ್ವಿ, Rain dance ಅದೆಲ್ಲ ಆಟ ಆಡ್ಕೊತ ನಿಂತ್ವಲ್ಲ, ಹಾಗಾಗಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಕೊಟ್ಟು ಕಳ್ಸಾಕತ್ತಿದ್ರು. ನಾವೇ ಲಾಸ್ಟಿಗೆ ಬಂದ್ವಿ, ನಮಗೂ ಸಿಕ್ತು. ಹಾಗಾಗಿ ಚುರ್ಮರಿ ಅಂದ್ರೆ ಗಿರ್ಮಿಟ್, ಮಿರ್ಚಿ, ಚಾ ಕುಡಿಯಾಕತ್ತೀವಿ ನೋಡ್ರಿ.
ನಾವು ಚುಮ್ಮರಿ ಗಿಮ್ಮರಿ ಎಲ್ಲ ತಿಂದು 100 ಮೀಟರ್ ದೂರ ಹೋದರೂ ತಾಯಿ ಮಗನು ಹಾಯ್ ಮಾಡ್ಕೊಂತ ಬರಾಕುಂತಾರೆ. ಇನ್ನೂ ಒಂದು ರೌಂಡ್ ಏನರ ಮತ್ತೆ ಟಿಫನ್ ಗಿಫನ್ ಇದ್ರೆ ಮುಗಿಸ್ಕೊಂಡು ಬರ್ತಿದ್ರು ಅನಿಸ್ತೈತಿ ಇಬ್ರು. ನೋಡಿದ ಈ ಡವ್ಗೇನು ಕಡಿಮೆ ಇಲ್ಲ. ಸೋಂದ್ರ ಸೋಂದ್ರ.
ಬಂದ್ವಿ, ಬಟ್ ಒಳಗಡೆ ಫೋಟೋ ಸ್ಟುಡಿಯೋ ಅಲಾವಿಲ್ಲ. ಸೊ ಹಾಗಾಗಿ ಅಲ್ಲೆಲ್ಲ ಶಿವಶಕ್ತಿ ಧಾಮ. ಸೆಲ್ಫಿ ಕ್ಯಾಮ್ರಾಕ್ಕೆ ಇಲ್ಲ ಫ್ಲ್ಯಾಶ್ ಇಟ್ಟು ನೋಡ್ರಿ. ಇಲ್ಲಿ ವರಾಂಡ ಹೆಂಗೈತಿ. ಶಿವಶಕ್ತಿ ಧಾಮಕ್ಕೆ ಬಂದೇವಿ. Photo normal. So just ಬಂದ್ವಿ, ಜಸ್ಟ್ ಮನೆಗೆ ಬಂದು ರೀಚ್ ಆದ್ವಿ. ಆಲ್ರೆಡಿ 9 ಗಂಟೆ ಆಯ್ತು ನೋಡ್ರಿ, 9:04. ಜಸ್ಟ್ ಬಂದ್ವಿ. ಬಂದ ತಕ್ಷಣ ನಮ್ಮ ಮನೆಯವರು ಕಾಲ್ ಬಂದಿತ್ತು, ನಮ್ಮನ್ನು ಬಿಟ್ಟು, ಅಂದ್ರೆ ಮನೆ ಬಿಟ್ಟು ಮತ್ತು ಕಾಲಿಗೆ ಅಂತ ಹೋದರು. ಅಂದ್ರೆ ಹಾವಿನ ಕಾಲಿಗೆ ಸುಳದ ಕಡೆ ಬಂದೈತಂತೆ ಹೋಗ್ಯಾರ. ಯಾವ್ದು ಹಿಡ್ಕೊಂಬರ್ತಾರನ್ನೋ ತೋರಿಸ್ತೇನೆ ನಿಮಗೆ. ಆಮೇಲೆ ನಮ್ಮ ಹುಡುಗರು ಸುಸ್ತಂದ್ರೆ ಸುಸ್ತಾಗ್ಯಾರ. ಸೊ ಹಾಗಾಗಿ ಫುಲ್ ಇಬ್ಬರು ನಿದ್ದೆ, ಮೊದ್ಲ ನಿದ್ದಿನೂ ಬಂದೈತಿ. ಮನು ಆಲ್ರೆಡಿ ಗಾಡಿ ಒಳಗೆ ನನ್ನ ಕಡೆ ಮಲ್ಕೊಂಡಿದ್ದ. ಸೊ ಇಬ್ಬರು ಬಂದಾರ, ಫಸ್ಟ್ ಹೋಗಿ ಮಲ್ಕೊಂಡ್ರು. ನನಗೂ ಸಿಕ್ಕಾಪಟ್ಟೆ ಸುಸ್ತು ಅನ್ಸಾತೈತಿ. ಆದ್ರೆ ಫುಲ್ ಅಂದ್ರೆ ಫುಲ್ ಎಂಜಾಯ್ ಮಾಡಿದ್ವಿ. ಭಾಳ ಅಂದ್ರೆ ಭಾಳ ಖುಷಿ ಆತು. ಏನೋ ಒಂಥರ, ಏನೋ ಗೊತ್ತಿಲ್ಲ, ಹೆಂಗೆ ಹೇಳ್ಬೇಕಂತನೂ ಗೊತ್ತಿಲ್ಲ. ಎಲ್ಲ ಥರದ್ದು ಆಟ ಆಟ ಆಡಿದ್ವಿ. Rain dance ಅಂತ ಹೇಳ್ಬೋದು, ಕುದ್ರೆ ಅಂದ್ರೆ ಹಾರ್ಸ್ ರೈಡ್, ಆಮೇಲೆ ಜಟ್ಕಾ ರೈಡ್, ಆಮೇಲೆ ಎತ್ತಿನ ಗಾಡಿ ರೈಡ್, ಎಲ್ಲ ಆಟ ಆಡಿದ್ವಿ, ಯಾವುದೂ ಬಿಡಲಿಲ್ಲ. ರೈನ್ ಡ್ಯಾನ್ಸನ್ನು ಆಡಿದ್ವಿ. ಸ್ವಿಮ್ಮಿಂಗ್ ಪೂಲ್ ಒಳಗೂ ಇಳಿದಿದ್ರು ನಮ್ಮ ಮಕ್ಕಳು. ಆಮೇಲೆ ಅದ್ರ ಜೊತೆಗೆ ಇದು ರಾಜಸ್ಥಾನಿ ಉಡುಪು, ರಾಜಸ್ಥಾನಿ ಟ್ರೆಡಿಷ್ನಲ್ ಡ್ರೆಸ್ನ ವೇರ್ ಮಾಡಿ ಫೋಟೋಸ್ ಅಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ತೊಗೊಂಡೇವಿ. ಅದಂತೂ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ಥರ ಎಲ್ಲ ಇಷ್ಟ ಆಗುತ್ತೆ, ಖುಷಿನೂ ಐತಿ. ಸೊ ಹಾಗೆಲ್ಲ ಅಂದರೆ ಡ್ರೆಸ್ ವೇರ್ ಮಾಡಿಕೊಂಡು ರೆಡಿ ಆಗ್ಬೇಕು ಅನ್ನೋದು ಭಾಳ ಇಷ್ಟ. ಸೊ ಅದು ಮಾಡ್ಕೊಂಡ್ವಿ. ಅದ್ರ ಜೊತೆಗೆ ಉತ್ತರ ಕರ್ನಾಟಕದಂತೂ ಅದು ಇತ್ತು, ಫಸ್ಟ್ ಅದನ್ನ ಮಾಡ್ಕೊಂಡ್ವಿ, ಅದಾದ್ಮೇಲೆ ಇದು ಮಾಡಿದ್ವಿ. ಸೊ ಭಾಳ ಅಂದ್ರೆ ಭಾಳ ಖುಷಿ ಅಂತ ಆತು ಅಂತ ಹೇಳ್ಬೋದು. ಸೊ ನೋಡ್ಕೊಂಬಂದ್ರೆಲ್ಲ ನೀವು ಎಲ್ಲ ನಾವು ಹೆಂಗೆಲ್ಲ ಎಂಜಾಯ್ಮೆಂಟ್ ಮಾಡಿದ್ವಿ ಅನ್ನೋದು. ಸೊ ನೋಡೋಣ ಯಾವ್ದು ಹಾವು ಹಿಡ್ಕೊಂಬರ್ತಾರ ನೋಡಿ ನಿಮಗೆ ತೋರಿಸಿ, ಅದಾದಮೇಲೆ ವ್ಲಾಗ್ ಎಂಡ್ ಮಾಡ್ತೀನಿ. ಸೊ ಬಂದ್ರು ನೋಡ್ರಿ ನಮ್ಮ ಮನೆಯವ್ರು, ಈಗ ಜಸ್ಟ್ ಬಂದ್ರೆ.
ಹಾವು ಹಿಡ್ಕೊಂಬಂದಾರ. ಯಾವ್ದು ಹಿಡ್ಕೊಂಬಂದ್ರಿ?
ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ನೋಡ್ರಿ ಫ್ರೆಂಡ್ಸ್, ಹೆಂಗೈತಿ.
ನಾ ಹೇಳಿದ್ನೆಲ್ಲ ಅರ್ಜೆಂಟ್ ಅರ್ಜೆಂಟ್ ಅಂದ್ರೆ ಅಗಡಿ ತೋಟದಿಂದ ಬಂದ ತಕ್ಷಣ ನಮ್ಮನ್ನು ಬಿಟ್ಟವ್ರು ಅರ್ಜೆಂಟ್ ಅಂದ್ರೆ ದಾರಿ ಒಳಗೆ ಇದ್ದಾಗನ ಕಾಲ್ ಬಂದಿತ್ತು ಇವ್ರಿಗೆ. ಸೊ ಹಾಗಾಗಿ ಸುಳುಕ್ಕೆ ಸ್ಟ್ರೇಟ್ ನಮ್ಮನ್ನು ಬಿಟ್ಟವ್ರನ್ನ ಹಂಗೆ ಡೈರೆಕ್ಟ್ ಹೋದ್ರು ಮನೆಗೆ ಬಿಟ್ಟವ್ರ. ಸೊ ಹಾವು ಹಿಡ್ಕೊಂಬಂದ್ರು. ಅದನ್ನ ನಿಮ್ಗೆ ತೋರಿಸಿ.
ಹೆಂಗೆ ಎಂಜಾಯ್ ಮಾಡಿದಿ ಮಸ್ತ್?
ಫುಲ್ ಎಂಜಾಯ್ ಮಾಡಿದ್ವಿ, ಫುಲ್ ಅಂದ್ರೆ ಫುಲ್ ಸುಸ್ತು ಅನ್ಸಾತೈತಿ.
ಚಲೋ ಅನ್ನಿಸ್ತಾ?
ಅದೇ ನಿಮಗೆ ಹೆಂಗೆ ಅನಿಸ್ತು?
ನಮಗೆ ಫಸ್ಟ್ ಕ್ಲಾಸ್.
ಎಲ್ಲ ಎಂಜಾಯ್ಮೆಂಟ್ ಇವತ್ತು ಇಡೀ ದಿನ.
ಭಾರಿ ಆತ, ಎಲ್ಲ ಹುಡುಗರು ಎಂಜಾಯ್ ಮಾಡಿದ್ರೆ.
ಇಡೀ ದಿನ ಫುಲ್ ಖುಷಿ ಅನ್ನಿಸ್ತು.
ಚಲೋ ಅನ್ನಿಸ್ತ. ಮತ್ತು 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 ಮತ್ತೊಂದು ಸಲ ಹೋಗೋಣಂತ.
ಹಂಗೆ ಅನ್ಸದ ನನಗೆ ಇನ್ನೂ ಒಮ್ಮೆ ಹೋಗ್ಬೇಕನ್ಸಾತೈತಿ.
ಇನ್ನೊಂದು ಸಲ ಹೋಗೋಣ.
ಆ ವಿಡಿಯೋಸ್ ಎಲ್ಲ ನೋಡಿದ್ರು ಇನ್ನೂ ಒಮ್ಮೆ ಹೋಗ್ಬೇಕನ್ಸಾತೈತಿ. ಸೊ ನೀವು ಈ ವಿಡಿಯೋ ನೋಡಿದ ತಕ್ಷಣ ಬಿಡೋದು ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಹೋಗಿ ಬರ್ರಿ.
ಯಾಕಂದ್ರೆ ಪ್ಲೇಸ್ ಮಾತ್ರ ಭಾಳ ಚಂದ ಐತಿ.
ಅಲ್ಟಿಮೇಟ್.
ಈ ಬ್ಯಾಸ್ಗಾಲ್ದಾಗ ಹೋಗ್ಬೇಕು, ಯಾಕಂದ್ರೆ ಮಜಾ ಬರ್ತೈತಿ.
ಹಾಂ, ರೇನ್ ಡ್ಯಾನ್ಸ್ ಅದೆಲ್ಲ ಆಟ ಆಡಕ್ಕೆ.
ರೇನ್ ಡ್ಯಾನ್ಸ್, ಆಮ್ಯಾಗ ಅಲ್ಲಿ ವಾಟರ್ ಬೋಟ್ ಐತಿ, ಆಮ್ಯಾಗ ಚಕಡಿ, ಮತ್ತೇನು ಚಕ್.
ಒಂದೊಂದು ಕಡೆ ಬಿಸಿಲು ಅನ್ಸುತ್ತೆ, ಆದರೂ ಓಕೆ.
ಒಂದೊಂದು ಕಡೆ ಬಿಸಿಲು ಅನಿಸ್ತೈತಿ, ಉಳ್ದಿದ್ದೆಲ್ಲ ಚಲೋ ಐತಿ.
ಆಮೇಲೆ ಎಲ್ಲ ಉತ್ತರ ಕರ್ನಾಟಕದ ಆಲ್ಮೋಸ್ಟ್ ಅಲ್ಲ.
ಹ್ಞೂ.
ಅಂದ್ರೆ ಊಟದ ರುಚಿ ಯಪ್ಪಾ ದೇವ್ರಿ, ನನಗೆ ಅದು ಊಟ ಅಂದ್ರೆ ಭಾಳ ಇಷ್ಟ ಆತು, ಖುಷಿ ಅನ್ನಿಸ್ತು.
ಭಾರಿ. ಅಷ್ಟೊಂದು ಏಳೆಂಟು ಥರದ ಪಲ್ಯ, ಚಟ್ನಿ, ಇವನ್ ಆನಿಯನ್, ಸೌತೆಕಾಯಿ, ಗಜ್ಜರಿ.
ತೋರ್ಸಿದೇನಲ್ಲ ನೀವು. ಕರೆಕ್ಟ್ ಮನೆಯೊಳಗೆ ಪದ್ಧತಿ ಪ್ರಕಾರ ಹೆಂಗೆ ಊಟ ಬಡಿಸ್ತಾರ ಹಂಗೆ ಬಡ್ಸ್ಯಾರ.
ಭಾರಿ ಭಾರಿ ಆಗೈತಿ.
ಆಮೇಲೆ ಅವು ಇವು ಏನು ಗ್ಲಾಸ್ ರೀ, ಮಣ್ಣಿನ ಮಡ್ಕಿ ಗ್ಲಾಸ್.
ಹ್ಞೂ.
ಹಾಂ, ಆ ಗ್ಲಾಸ್ ಒಳಗನ ಎಲಿನೂ ಹಂಗೆ.
ಭಾರಿ ಭಾರಿ ಐತೆ ಅದು ಊಟ.
ಎಲೆ ಅದು ಪತ್ರೊಳಿ ಎಲೆ ಅಂತಾರೆ ಅದಕ್ಕೆ.
ಆಮ್ಯಾಗ ಗ್ಲಾಸ್ನಾಗ ನೀರು ಹಾಕಿದ ಕೂಡಲೇ ಒಂದು ವಿದಿನ್ ಒಂದು 10-20 ಸೆಕೆಂಡ್ನಾಗ ನೀರು ಫುಲ್ ತಂಪು ಅನ್ಸೋದದು.
ಕೋಲ್ಡ್ ಅಂದ್ರೆ ಕೋಲ್ಡ್ ಅನ್ನಿಸ್ತತಿ.
ಒಂದು ಏಳೆಂಟು ಗ್ಲಾಸ್ ನೀರು ಕುಡಿದೆ.
ಖುಷಿ ಅನ್ನಿಸ್ತತಿ.
ಚಲೋ ಐತೆ.
ಆಮೇಲೆ ಊಟಕ್ಕೆ ಏನೂ ತೊಂದರೆ ಇಲ್ಲ ಅಲ್ಲಿ.
ಹ್ಞೂ.
ಊಟಕ್ಕಾಗಲಿ ನೀರು, ಹಣ್ಣು ಕಂಟಿನ್ಯೂ ಕಂಟಿನ್ಯೂ.
ಆಮ್ಯಾಗ ಹೋಳ್ಗೆ, ತುಪ್ಪ, ಹೋಳ್ಗೆ, ಕೋಸಂಬರಿ, ಆಮೇಲೆ ಗುರಳ್ ಚಟ್ನಿ, ಮೊಸ್ರು, ಗಟ್ಟಿ ಮೊಸರು, ಫುಲ್ ಗಟ್ಟಿ ಮೊಸರು, ಆಮೇಲೆ ಅದು ಏನದ ತಪ್ಲ, ಮೆಂತ್ಯ ಸೊಪ್ಪು.
ಹಾಂ, ಹೋಳ್ಗೆ ತುಪ್ಪ ರುಚಿ ಇತ್ತು, ಭಾಳ ಚಲೋ ಅನ್ನಿಸ್ತು. ಹ್ಞೂ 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 ಮೆಂತ್ಯ ಸೊಪ್ಪು ಎಲ್ಲ ತೋರ್ಸೇನಲ್ಲ, ವಿಡಿಯೋ ಒಳಗೆ ತೋರ್ಸೇನಿ.
ಎಲ್ಲ ಭಾರಿ ಪ್ಲೇಸ್. ಭಾಳ ಎಂಜಾಯ್ ಮಾಡ್ತೀರಿ ನೀವೆಲ್ಲರೂ.
ಹೋಗಿ ಬರ್ರಿ, ಕರೆನೂ ಹೋಗಿ ಬರ್ರಿ.
ಹೋಗಿ ಬರ್ರಿ, ಚಲೋ ಐತಿ.
ನಮ್ಮ ಒಪಿನಿಯನ್ ಕೇಳಿದ್ರು.
ಏನು ಇಲ್ಲೇ ಸಿಟಿ ಒಳಗೆ ಒಂದು ಸಲ ಬಜೆಟ್ ಫ್ರೆಂಡ್ಲಿನೂ ಐತೆ, ಹಂಗೇನು ಜಾಸ್ತಿನೂ ಇಲ್ಲ.
ಅದು ಹಾಂ.
1000 2000 ರೂಪಾಯಿನೂ ಇಲ್ಲ. ಒಂದು 700 ರೂಪಾಯಿ ಆದ್ರೆ ಮಸ್ತ್ ಲೈಫ್, ಬೆಳಗ್ಗಿಂದ ಸಂಜೆ ಮಟನೂ ಲೈಫ್ ಎಂಜಾಯ್ ಮಾಡ್ತೀರಿ.
ಅದು ಅಡ್ವಾನ್ಸ್ ಹಿಂದಿನ ದಿವಸನ ಈಗ ನೀವು ಬುಕ್ ಆನ್ಲೈನ್ ಫೋನ್ ಮಾಡಿ ನಂಬರ್ ಕೊಟ್ಟೆನಲ್ಲ ನಿಮ್ಗೆ, ಫೋನ್ ಮಾಡಿ ಹೇಳಿದ್ರೆ 50 ರುಪೀಸ್ ಲೆಸ್ಸೂ ಆಗ್ತೈತಿ.
ಫೋನ್ ಮಾಡಿದ್ರೇನು ಬೆಸ್ಟ್ ನಿಮ್ಗೆ. ಲೆಸ್ ಆಗ್ತದೆ.
ಆಮೇಲೆ ಕಾಸ್ಟ್ಯೂಮಿಗೂ ಅಂಥ ಪರಿ ಏನು ಕಾಸ್ಟ್ಲಿ ಅನ್ಸೋದಿಲ್ಲ. ಉತ್ತರ ಕರ್ನಾಟಕದಂತೂ ಫ್ರೀ ಐತಿ ನಮಗೆ.
ಹ್ಞೂ ಹ್ಞೂ.
ಅದನ್ನ ಜಸ್ಟ್ ಫೋಟೋಸ್ ಹಾಕಿದ್ದಕ್ಕನ ಎಲ್ಲರೂ ಲೈಕ್ ಮಾಡಕತ್ತಾರ, ಭಾಳ ಚಲೋ ಬಂದಾವ ಅಂತೇಳಿ.
ಭಾಳ ಚಂದ ಬಂದೈತೆ.
ಸೊ ನೀವು ಒಂದ್ಸರಿ ಹೋಗಿ ಟ್ರೈ ಮಾಡಿರಿ. ಬೇರೆ ಬೇರೆದ್ದೂ ಉಡುಪು ಅದಾವಲ್ಲಿ, ಅಂದ್ರೆ ನೇಪಾಲ್ ಅಲ್ಲ, ನೇಪಾಳ, ಬಾಲಿ,
ಹ್ಞೂ. ಥೈಲ್ಯಾಂಡ್,
ಮನಾಲಿ, ಆಮೇಲೆ ಇನ್ನು ಆಮೇಲೆ ಇನ್ನೊಂದು ಏನು ಬುಟ್ಟಿದಿತ್ತು ಅದು, ಅದನ್ನ ಹಾಕೋಬೇಕಾಗಿತ್ತು ನಾವು.
ಮನಾಲಿ,
ಬೇರೆ ಬೇರೆ ಹಾಕೋಬೇಕಂತ ಆಸೆ ಇತ್ತು, ಬಟ್ ಟೈಮ್ ಸಿಗ್ಲಿಲ್ಲ ನಮಗೆ ಟೈಮ್. ಹಾಗಾಗಿ ಸುಮ್ಮನೆ.
ನಾವು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ, ಭಾಳ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಲ್ಲೇ ಕಡೆ ಕಡೆ.
ಆಟ ಮಕ್ಳಿಗೂ ಆಟ ಆಡೋಕೆ ಚಲೋ ಅನಿಸ್ತತಿ.
ಮಸ್ತ್ ಮಜಾ ಆಯ್ತು.
ಅವ್ರಂತೂ ಫುಲ್ ಎಂಜಾಯ್ ಮಾಡ್ಯಾರ. ಹಾಗಾಗಿ ಅವ್ರು ಸುಸ್ತು ಹೊಡೆದು ಮಲ್ಕೊಂಡ್ಬಿಟ್ಟಾರ. ನಿದ್ದೆ ನಿದ್ದೆ ಫುಲ್ ನಿದ್ದೆ ಒಳಗದಾರ. ನಮಗೂ ಸುಸ್ತಾಗೈತಿ, ಬಟ್ ಆದರೂ ವಿಡಿಯೋ ಎಂಡ್ ಮಾಡ್ಬೇಕಾಗಿತ್ತು. ಮತ್ತು ನಮ್ಮ ಮನೆಯವ್ರು ಯಾವ ಹಾವು ಹಿಡ್ಕೊಂಬಂದಾರ ಅದನ್ನು ತೋರಿಸ್ಬೇಕಾಗಿತ್ತು. ಸೊ ಹಂಗಾಗಿ ತೋರಿಸಿದ್ವಿ. ಬಿಟ್ಟು ಬರ್ಬೇಕು ಈಗ ಹೊರಗೆ ಮತ್ತೆ. ಅವ್ರು ಆಲ್ರೆಡಿ 10:15 ಆತು. 10:30 ಅಂದ್ರೆ ಮತ್ತೆ ಹೋಗಿ ಬಿಟ್ಟು ಬರ್ಬೇಕು ಅದನ್ನು.
ಮತ್ತೆ ಟೈಮ್
ಯಾಕಂದ್ರೆ ಇಟ್ಕೊಳ್ಳೋಂಗಿಲ್ಲ ಹಾವನ್ನ. ಮನೆಯೊಳಗೆ ಇಟ್ಕೊಳ್ಳೋದನ್ನೇ ಇಲ್ಲ, ಹೌದಿಲ್ರಿ? ಇಟ್ಕೊಳ್ಳೋದನ್ನೇ ಇಲ್ಲ. ಯಾವತ್ತು ಹಿಡ್ಕೊಂಬಂದಿರ್ತಾರ ಅವತ್ತು ನೈಟ್ ಬಿಟ್ಟು ಬಂದ್ಬಿಡ್ತಾರೆ. ಎಲ್ಲಿ ಬಿಟ್ಟು ಬರ್ತೀರಿ?
ರಿಸರ್ವ್ ಫಾರೆಸ್ಟ್ ಇರ್ತೈತಲ್ಲ ಅಲ್ಲೇ. ಆ್ಯಕ್ಚುಲಿ ರೂಲ್ಸ್ ಪ್ರಕಾರನ ಇದು ಮಾಡಿದ್ರೆ ಸಿಟಿ ಎಲ್ಲಿ ಹಿಡಿದಿರ್ತೀವಿ ಅಲ್ಲೇ 500 ಮೀಟ್ರ್ ಒಳಗೆ ಬಿಡ್ಬೇಕು. ಬಟ್ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆ ಸರೌಂಡ್ ಸಿಟಿನೇ ಐತಿ. ಸ್ವಲ್ಪ ಊರು ಬಿಟ್ಟು ಹೊರಗೆ ಬಿಟ್ಟು ಬಂದ್ರೆ ಅದು ರಿಸರ್ವ್ ಫಾರೆಸ್ಟ್ ಇರ್ತಲ್ಲ, ಅಂತಲ್ಲೆಲ್ಲ ಬಿಟ್ಟು ಬಂದ್ರೆ ಸರ್ವೈವಲ್ ಆಗ್ತದೆ, ಏನು ಪ್ರಾಬ್ಲಮ್ ಇಲ್ಲ.
ಅಂದ್ರೆ ನಿಯರ್ ಬಿಟ್ರೆ ಇಲ್ಲೇ ಮತ್ತು ಮನಿಯೊಳಗೆ ಮತ್ತೊಂದು ಮನಿಯೊಳಗೆ ಹೋಗ್ಕೊಳ್ಳೋದು ಮತ್ತೊಂದು ಪ್ರಾಬ್ಲಮ್ ಆಗೋದು ಬೇಡ ಅಂತೇಳಿ ದೂರನ ಹೋಗ್ಬಿಟ್ಟು ಬರ್ತಾರೆ.
ಯಾರಿಗಾರ ಮತ್ತೆ ಸುಮ್ಮನೆ ಪ್ರಾಬ್ಲಮ್. ಅದಕ್ಕೆ.
ಅದು ಹುಷಾರ್ಲೆ ಹೋಗ್ಬಿಟ್ಟು ಬರ್ಬೇಕಾಗತ್ತೆ. ಸುಸ್ತು ಒಂದು ಅನ್ನಾಗತ್ತಾರ.
ನಾನು ಹೋಗಿ ಬರಲಿ, ಬಿಟ್ಟು ಬರಲಿ.
ಸರಿ ತಗೋರಿ.
ಓಕೆ,
ಓಕೆ, ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀವಿ.
ಎಸ್ ಸರ್, ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.
ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ.
ಸರ್, ನಮ್ಮದು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಂಗು ಸ್ನೇಕ್ ಅಂತ ಐತಿ, ಅದನ್ನು ಮಾಡಿ.
ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಾಂ, ಸ್ನೇಕ್ ಸಂಗು ಅಂತಲೂ ಒಂದು ಚಾನಲ್ ಐತಿ. ಅದ್ರೊಳಗೆ ಆಲ್ಮೋಸ್ಟ್ ಎಲ್ಲ ಸ್ನೇಕ್ ಬಗ್ಗೆ ಗೊತ್ತಾಗುತ್ತೆ.
ಅದನ್ನು.
ಇವ್ರು ಎಲ್ಲೆಲ್ಲಿ ಹಾವು ಹಿಡಿತಾರ ಅದು ಗೊತ್ತಾಗ್ತೈತಿ. ಅದನ್ನು ಸಬ್ಸ್ಕ್ರೈಬ್ ಮಾಡಿರಿ. Okay, thank you.
Good night, ಶುಭರಾತ್ರಿ.